ಮೀಟರ್ ಬಗ್ಗೆ ಮಾತಾಡ್ಬೇಡ ನಿಮ್ಮ ಅವನು.
ಚಾಲೋಣ ಆಗೈತಿ ಬಿಡ್ರಿ.
ಮಾತಾಡೋ ನಿಮ್ಮ ಮೌನ ಈಗ.
ಇಲ್ಲಿ ಕ್ವಾರ್ಟರ್ ಕೂಡದ ನಮ್ಮ ಹುಡುಗರೆಲ್ಲ ಮ್ಯಾಗ ಬಂದ್ಬಿಡ್ತಾರ ಮತ್ತ.
ಅಯ್ಯೋ, ದಂಡಿಗೆ ಎದುರಲ್ಲ, ದಾಳಿಗೆ ಎದುರಲ್ಲ, ಇವ್ರ ಕುಡ್ಕುರಿಗೆ ಅಂಜುದ ನಾವು.
ಹಂಗೇನಿಲ್ಲ, ಮಾತಾಡಕ್ ನಿಂತ್ರೆ ಎಲ್ಲಾರು ಮಾತಾಡ್ತೀವಿ.
ಅವ್ರಿಗೆ ನಾನು ನೋಡಿ ಭಯ ಆಗತೈತಿ, ಯಾಕಂದ್ರ ನಾವ್ ಇಬ್ರು ಬಂದೀವಲ್ಲ, ಅವ್ರ ಒಂಚೂರು ಭಯ ಆಗತೈತಿ, ಯಾಕಂದ್ರೆ ಇವು ಒಬ್ನೇ ಅದಲ್ಲ.
ಅವೇ ನಾ ಮಾತಾಡ್ಬಾರ್ದಂತ ನ್ಯೂಟ್ರಲ್ ಆಗೀನಿ, ಆದ್ರೂ ಬಡದ ಎಬ್ಸಾತಿ ಬ್ಯಾಡ, ನಿನ್ನ ಒಳ್ಳೇದು ಕೇಳಾಕತ್ತೀನಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮ್ಮ ಸಮ ಲೇಡಿ ಟೈಗರ್ಸ್ಗಳು ಎಷ್ಟು ಜನ ಕುಂತಾರ ನೋಡಿ ಇಲ್ಲಿ. ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಏನವು?
ಹೊಟ್ರಿ ಲೇಡಿ
ಹೈ, ಏನವು
ಟೈಗರ್ಸ್. ಟೈಗರ್ ಅಂದ್ರ ಹುಲಿಗಳು ಅಂದ.
ಅಂದ್ರ ಮತ್ತೆ ಇಲ್ಲಿ ಯಾಕದಾವ?
ಹಲೋ ಹಲೋ, ಮಾತ್ರಿ, ನಾವು ಸಿಂಹ ಅದೀನಿ ಹುಲಿದೀನಿ ಅಂತ ಹೇಳಿ.
ಏಯ್ ಅಲ್ಲದ ನೋಡ, ಎಲ್ಲಿದ್ರು ಇಲ್ಲಿದ್ರು ಹುಲಿನ, ಅಲ್ಲಿದ್ರು ಹುಲಿನ, ಅಲ್ಲಿದ್ರು ಹುಲಿನ.
ಹಲೋ, ಎಕ್ಸ್ಕ್ಯೂಸ್ ಮೀ, ಗೊತ್ತೈತಿ ನೀವು ಎಲ್ಲೆಲ್ಲಿ ಹುಲಿಗಳಾಗಿರ್ತೀರಿ ಅಂತ. ಮನೆಗೆ ಹೋಗೋಣ ಇಲಿನೇ ಆಗೋದ್ ನೀವು.
ಯಾರು ಹೇಳ್ದಾರ?
ನಾ ಹೇಳತ್ತೀನಿ, ಹೌದಿಲ್ರಿ? ಮನೆಗೆ ಹೋಗೋಣ ಇಲಿ ಆಗ್ತಾರೆ ಇವ್ರು. ಬರ್ಲಿ ಚಪ್ಪಾಳೆ ಖುಷಿಗೋಸ್ಕರ.
ಇಲ್ಲಿ ನಮ್ಮ ಅಕ್ಕ ನೋಡಿ ಲೆಟ್ ಖುಷಿ ಆಗ್ಬಿಡೈತಿ.
ಹೌದಾ? ಲವ್ you. ನೋಡಿ ಎಷ್ಟು ಖುಷಿ ಅವರಿಗೆ, ಯಾಕಂದ್ರೆ ನಾವು ಹೆಣ್ಮಕ್ಳು ನಾವು ಬಿಟ್ಟು ಕೊಡಂಗಿಲ್ಲ ಯಾವತ್ತು.
ಆಯ್ತಾಯ್ತ, ನಿಮ್ ಮಂದಿಗೂ ನೀ ಚಪ್ಪಾಳಿ ಹೊಡಸು, ನಮ್ಮ ಮಂದಿಗೂ ನಾ ಹೊಡಸು.
ಹೌದಾ? ಅಕ್ಕ, ಅವ್ವ, ಚಿಕ್ಕವ್ವ, ದೊಡ್ಡವ್ವ,
ಅವ್ವ ಚಿಗವ್ವ ದೊಡ್ಡವ, ಬಿಜಾಪುರದಾಗಿದ್ದ ಬಸ್ಸಿಗೆ ಬಂದಿನಿ, 10 ರೂಪಾಯಿ ಕೊಡ್ರಿ ಹೊಳ್ಳಿ ಹೊಕ್ಕಳ.
ಏ ಇಲ್ಲ, ಏ ಇಲ್ಲ, ಅದು ನಾನು ಅಕ್ಕ ಅವ್ವ ಚಿಕ್ಕವ್ವ ಪ್ರೀತಿಯಿಂದ ಮಾತಾಡ್ಸಕತ್ತೀನಿ ನಾನು.
ಅವಿ ಸಂಬಂಧಗಳು ಇರ್ಲಾರ್ದನ ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಇರುವಾಗ ಮತ್ತೇನಬೇಕು ಅಣ್ಣ?
ನೋಡ್ರಿ, ಜಾಸ್ತಿ ಕೂಗಾಡ್ಬೇಡ್ರಿ, ಕಿರ್ಚಬೇಡ್ರಿ. ಯಾರಿಂದ? ನಮ್ಮಿಂದ ನೀವು ಇಟ್ಟೆಲ್ಲ ತಿಂದು ಹಣ್ಮಂತರ ಕೂತಿರ್ತಿರಲ್ಲ, ಯಾರಿಂದ? ನಾವ್ ಮಾಡಾಕದಲ್ಲೇ ಗೊತ್ತಾ? ಹಾ,
ನಾವು ದುಡ್ಡು ತಂದ ಹಾಕ್ಲಿಲ್ಲ ಅಂದ್ರೆ ಈಕೇನ್ ಮಾಡಿ ಹಾಕ್ತಾಳ ಕಾಕ?
ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ಹೊಲ್ದಾಗ ಸದಿ ತೆಗೆದು ಹುಲ್ಲು ತೆಗೆದು ನಾವು ಎಲ್ಲ.
ಓಯ್ ಹಿಂದಕ್ ಬಾ. ಯಾಕಂತ ಕೇಳ, ಕ್ಯಾಮ್ರಾಮನ್ ಫುಲ್ ಜೂಮ್ ಹಾಕಾತನ.
ಯಾಕ? ಅಯ್ಯ ಅಣ್ಣ, ಇನ್ ಸುಮ್ ಕುಂತ ಕೈ ಕಟ್ಕೊಂಡು.
ಏಯ್ ಅಣ್ಣನ ಏನ್ ಮಾಡ್ತೇವ ಮಹಾವಧಾನಲ್ಲಿ?
ಹಾಯ್, ನಾನ್ ನೋಡೇ ಇಲ್ಲ, ನೀ ಮುಂದೆ ಬಂದು ಚಿಂಪಾಂಜಿ ತರ ಕೂತಿ ಅಂತ ನಾನ್ ನೋಡೇ ಇಲ್ಲ.
ಏನ
ಚಿಂಪಾಂಜಿ
ನೀ ಏನು ಗೋರಿಲಾಗಿ ನೋ ಮಗಳ.
ನೋಡೋ, ಜಾಸ್ತಿ ಅದ್ ಮಾಡ್ಬೇಡ್ರಿ ಅಣ್ಣ. ಹಾ, ಅಣ್ಣ ತಮ್ಮರು ಊರಗ ಊಡಾಳ ಹುಡುಗೂರು, ಅಣ್ಣ ತಮ್ಮರು ಊರಗ ಊಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈಲಾ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈಲಾ ಹೊಡಿಯೋರು.
ಅಣ್ಣ ತಮ್ಮಾರು ಊರಗ ಗುಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡೆಯೋರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ವೇದಿಕೆ ಮೇಲೆ ಮತ್ತೊಂದು ಹುಲಿ ನಮ್ಮ ಅಣ್ಣ ಮಾತಾಡ್ತಾನ ನೋಡಿ ಬಂದಂತಡಿ.
ಅಯ್ಯ, ಮೀಟ್ರ್ ಬೇಕಮ್ಮ, ಮೀಟ್ರು. ನನ್ನ ಎದುರು ಮಾತಾಡಕ್ಕೆ ಮೀಟ್ರ್ ಬೇಕಮ್ಮ, ಮೀಟ್ರ್ ಬೇಕಮ್ಮ, ಮೀಟ್ರು.
ಎಲ್ಲರಿಗೂ ನಮಸ್ಕಾರ.
ಫಸ್ಟ್ ಆಫ್ ಆಲ್
ಅಣ್ಣ ಒಂದ್ ಸೆಕೆಂಡ್ ಅಣ್ಣ, ಬೇಡ ಅಣ್ಣ, ಈಗ ಮೀಟರ್ ಬಗ್ಗೆ ಮಾತಾಡ್ಬೇಡ ನಿಮ್ಮ ಅವನು.
ಚಾಲೋಣ ಆಗೈತಿ ಬಿಡ್ರಿ.
ಮಾತಾಡೋ ನಿಮ್ಮ ಮೌನ ಈಗ.
ಇಲ್ಲಿ ಕ್ವಾರ್ಟರ್ ಕೂಡದ ನಮ್ಮ ಹುಡುಗರೆಲ್ಲ ಮ್ಯಾಗ ಬಂದ್ಬಿಡ್ತಾರ ಮತ್ತ.
ಅಯ್ಯೋ, ದಂಡಿಗೆ ಎದುರಲ್ಲ, ದಾಳಿಗೆ ಎದುರಲ್ಲ, ಇವ್ರ ಕುಡ್ಕುರಿಗೆ ಅಂಜುದ ನಾವು.
ಹಂಗೇನಿಲ್ಲ, ಮಾತಾಡಕ್ ನಿಂತ್ರೆ ಎಲ್ಲಾರು ಮಾತಾಡ್ತೀವಿ, ಅದಕ್ಕಾಗಿ ನಮ್ ಕೆಂಪುನ್ ಬಿಟ್ಟಿವು. ಅವ್ ಮಾತಾಡ್ದಾನು ಅವಂಗ ನಿನಗ ತಡಿ.
ಹೌದಾ?
ಏ ಬಾರ ನೀನ, ಏಯ್
ಅಯ್ಯ, ಈ ಊರಾಗ ಕುಡ್ಕುರ್ ಜಾಸ್ತಿ ಅದಾರಂತ, ಈ ಊರಾಗ ಕುಡ್ಕುರ್ ಜಾಸ್ತಿ ಅದಾರಂತ ನಿನ್ ಗೊತ್ತಿಲ್ಲನ?
ನಿನ್ನ ಅವ್ನ್ ನೀನು ಕುಡ್ದ ಹೊಕ್ಕಿ ಇಲ್ಲಿಂದ.
ಈ ಊರಾಗ ಕುಡ್ಕುರ್ ಜಾಸ್ತಿ ಅದಾರಂತ.
ಏನಾತ ಈಗಿದ್ರ
ಕುಡುಕರು ಅಂದೆ.
ಇರ್ಲಿಲ್ಲ,
ಹಾ,
ಅವ್ರಿದ್ದಲ್ಲೇ ಜಗತ್ ನಡೆದೈತಿ.
ಅಯ್ಯ ಅಯ್ಯೋ, ಜಗತ್ ಹಾಳಾಗ್ಯದಂತ ಹೇಳು. ಹೌದಿಲ್ರಿ, ಜಗತ್ ಹಾಳಾಗೈತಿ ಕುಡ್ಕುರಿಂದ.
ಅವಿ ಬಾಯ್, ಏ ಅವಿ ಬಾಯ್, ಲಾಕ್ಡೌನ್ ಆತಲ್ಲ, ಇದ್ದೆ ಸತ್ತಿದ್ದೆ.
ನಮ್ ಹೆಣ್ಮಕ್ಳ ಜೀವನ ಹಾಳಾಗೈತಿ. ಇದ್ದೆ
ಲಾಕ್ಡೌನ್ ಏನ್ ಕೆಲಸ ಮಾಡಿದ್ನಿ?
ಮನೆ ಕುಂತಿದ್ದೆ.
ಅವಾಗೆಲ್ಲ ಸರ್ಕಾರ ರೊಕ್ಕ ಎಲ್ಲಿಂದ ಬಂತು? ಲಾಕ್ಡೌನ್ ಆಗಿ ಪೊಲೀಸರು ಬೆನ್ ಹತ್ತಿ ತೌಡ್ ತೆಗೆದ್ರು. ಮುಂದಲ್ ಬಾಗಿಲು ಇಲ್ಲ ಅಂದ್ರೆ ಹಿಂದಲ್ ಬಾಗಿಲಾರ ಹೋಗಿರೋ ಕುಡಿದು ಬಂದು ಸರ್ಕಾರಕ್ಕೆ ಇನ್ಕಮ್ ಕೊಟ್ಟೇವ್ ನಾವು ಅವಾಗ. ಹೌದಿಲ್ಲ ಮಮ್ಮ? ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ ಅವ ನಮ್ಮ ಮಾವ.
ಹಾಯ್ ಹಾಯ್. ಹೌದನು?
ಅವಂಗ ಅವೇ ಅವಾಗ ಹಾಯ್ ಬಾಯ್ ಮಾಡ್ಬೇಡ, ಮನುಷ್ಯ ಸುಮಾರು ಅದ ನಾವು.
ಯಾಕ? ಹೌದಾ, ಮನುಷ್ಯ ಸುಮಾರದಿ. ಹಾ,
ಏ ಬೇಡ, ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡ್ಸಿ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ, ನಾಳೆ ಮತ್ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ?
ಈಗ ನಮ್ಮದು ಕೇಳ, ಹುಲಿಗಳ
ಹಾ, ನಮ್ಮ ಹೆಣ್ಣು ಹುಲಿಗಳು ಬರ್ಲಿ ಸೌಂಡು. ಏ ಹೊಡ್ರಿ, ಇಲ್ಲ ಅಂದ್ರೆ ಮಾನ ಮರಿ ತೆಗಿತಾರವ್ರು.
ಸಾವಕಾಶ ಸಿಗು ಸತ್ಗಿತ್ತಿ.
ಅಪ ಅಪಪಿಯ
ಏ ಇಲ್ಲ, ಯಾಕಂದ್ರೆ ರೊಟ್ಟಿ ಮಾಡಿ ಕೈ ನುಸ್ತಿರ್ತಾವ ನಮಗ, ಅದಕ್ಕೆ ಸಣ್ಣಗೆ ಸೊಕಾಸಾಗಿ ಹೊಡಿತೀವಿ ನಾವು ಚಪ್ಪಾಳೆ.
ಸಾಕು, ಹಾಡು ಹಾಡು ಬ್ಯಾಸರ ಆಗ್ಬಾರ್ದು ಭಾಳ.
ಹಾ ಆಯ್ತು.
ಓಕೆ, ಇನ್ನೊಂದು ಸುಂದರವಾದ ಜಾನಪದ ಗೀತೆಯನ್ನು ಕೇಳೋಣ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕಿಯಾದಂತ ಲಕ್ಷ್ಮೀ ಬಿಜಾಪುರ್ ಬರುವ ಜೋರ ಚಪ್ಪಾಳೆ ಚಪ್ಪಾಳೆ ಮುಖಾಂತರ ಅವರ ಗೀತೆಯನ್ನ ಕೇಳೋಣ ಅಂತ ಹೇಳುತ್ತಾ.
ಬರ್ತಾರ. ಅದ ಮ್ಯಾಲ ಸೇರು ನಂದ ನಮ್ಮೂರ. ನಿಮ್ಮ ಬಾತ್ಯಾರ, ನಿಮ್ಮ ಮಾವರ, ನಿಮ್ಮ ಬಾವ ಅನಬೇಕ ನಿಂಗ ಅಲ್ಯಾರ. ನಾವೂರಿಗೆ ಸೌಕಾರ, ನಮ್ಮ ಸಾಲ ಕೊಡ್ತಾನ, 10 20 ಬಡ್ಡಿ ಆಡಿ ರೊಕ್ಕ ಮಾಡ್ಯಾನ. ಮಾವ ಹೊಸ ಹುಲಿ. ಸಾಹಿತ್ಯ ಬರದಾನ ಮಹೇಶ ಆತನೇ, ಗಿಡದಾಗ ಕುಂತ ಕೂಗಿದಂಗ ಗೀಣಿ.
ಆತಣಿ ಹಿಡದಾಗ ಕುಂತ ಕೂಗಿದಂಗ ಗೀಣಿ.
ಲಕ್ಷ್ಮೀ ಬಿಜಾಪುರ ಹಾಡಿದ ಧ್ವನಿ ಎಲ್ಲ ಕಡೆ ಆಗೈತಿ ಬಹನಿ.
ಧ್ವನಿ.
ಜನಪದ ಲೋಕದ ಮುತ್ತ, ನಾಡಿಗೆ ಎಲ್ಲ ಗೊತ್ತ, ಹಳ್ಳಿ ಹಳ್ಳಿಯಾಗ ಲಕ್ಷ್ಮಿ ಹೆಸರ ಬೆಳೆದಿತ್ತ. ಆಕಳ ಮಾರೋರು ಇವರು ಹೋರಿ ಗುಣದವರು, ಎಷ್ಟೋ ಹುಡುಗರ ತಲೆ ಕೆಡಿಸಿ ಹಳ್ಳ ಹಿಡಿದವರು. ಹೇ ಹೇ ಓಹೋ ಹೋ ಹೋ ಹೋ. Thank you, thank you so much, thank you.
Okay, ಧನ್ಯವಾದಗಳು. ಬರುವ ಚಪ್ಪಾಳೆ. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ UK star ಆದಂತ ನೀರ್ನುಡಿ ಗಾಯಕರಾದಂತ ಮುತ್ತು ಹಳ್ಳಾಳ್ ಅವ್ರಿಗೂ ಕೂಡ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಿ ಅವರನ್ನ ಸ್ವಾಗತ ಮಾಡೋದಂತ ಹೇಳುತ್ತಾ, ತದಕ್ಕಿಂತ ಮುಂಚಿತವಾಗಿ ಖ್ಯಾತ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕಿಯಾದಂತ ಲೇಡಿ ಟೈಗರ್ ಎಂದು ಹೆಸರುವಾಸಿಯಾದಂತ ರಾಕ್ ಸ್ಟಾರ್ ಜ್ಯೋತಿ ಅವರಿಂದ ಒಂದು ಸುಂದರವಾದ ಗೀತೆಯನ್ನು ಕೇಳೋಣ.
Hello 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 check hello. ಎಲ್ರಿಗೂ ನಮಸ್ಕಾರ ರೀ. ಆರಾಮಿದ್ದೀರಿ? ಇಲ್ಲಿ ನಮ್ ತಾಯಂದ್ರಕ್ಕ ಆರಾಮಿದ್ದೀರಿ? ಆರಾಮಿದ್ದೀರಿ? ಸೌಂಡ್ ಬರತ್ತಿಲ್ರಿ. ಹಾಯ್ ಮಮ್ಮ, ಹಾಯ್ ಮಮ್ಮ. ನಿನಗ ಮಮ್ಮ ಹಂಗ್ಯಾಕ್ ನೋಡತಿ? ಆ ನೋಡ್ ನಾವು ಹೆಂಗ್ ಬಂದ ನೋಡಲ್ಲ, ಹೆಂಗ ಹೊಸ ಅಂಗಿ ಹಾಕೊಂಡ. ಓಕೆ ರೀ. ಇಲ್ಲಿ ನಮ್ಮ RCB ಅಭಿಮಾನಿಗಳು ಎಷ್ಟ್ ಜನ ಇದ್ರಿ ನೋಡೋಣಲ್ಲ.
ಜೈ RCB. Okay, thank you ರೀ. ಈಗೊಂದು ಗೀತೆಯನ್ನು ತರ್ತಾ ಇದೀವಿ, ನಮ್ಮ ಮುತ್ತು ಹಳಿಯಾಳ ಸರ್ ಅವರು ಹಾಗೂ ನಾವು ಒಂದು ಡ್ಯುಯೆಟ್ ಸಾಂಗ್ ಅನ್ನ ತರ್ತಾ ಇದೀವಿ. ಸೊ ಕೇಳಿ. ಹಾ ಬರ್ರಿ ಮಾಮ, ನೀನ್ ಹಂಗ್ ನೋಡ್ಬೇಡ, ಈಗ ಹೇಳಕ್. ಹಾ ಮತ್ತ ಅದ್ರಾಗ ಇಲ್ಲೇ ನಿಂತಿ ಮತ್ತ. ಓಕೆ.
Karaoke Maker.
ಹೌದ್
ನಾಗಿ ನಿನ್ನ ಗಿಡದಾಗ ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಕೆಡವಲೇನ ಸಣ್ಣ ಮೇಡಿಗಾಯಿ.
ಯಾಕ? ಹೌದು.
ನಾಗಿ ನಿನ್ನ ಗಿಡದಾಗ ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಕೆಡವಲೇನ ಸಣ್ಣ ಮೇಡಿಗಾಯಿ.
ಹಾ ಹಾ.
ಸಿಟ್ಟು ಮಾಡಿ ನಾಗಿ ಯಾಕ ತಗಿತಿ ನಿನ್ನ ಬಾಯಿ, ಅಲ್ಲೆಲ್ಲೇ ಸಿಟ್ಟು ಮಾಡಿ ನಾಗಿ ಯಾಕ ತಗಿತಿ ಕಿಸಬಾಯಿ.
ಹೇ, ಕಾಯಿ ನೋಡಿ ಕಲ್ಲ ಒಗದ ಹಲ್ಲ ಮುರುಕೋಬೇಡ, ಗಿಡದಾಗತ್ತಿ ಮಂಗ್ಯಾನಂಗ ಹುಡುಗ ಮಾಡಬೇಡ, ಹಣ್ಣು ಆಗೋ ತನಕ ಮಾವನಿ ಕೈ ಹಾಕಬ್ಯಾಡ.
ಆಹಾ,
ಓ ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ.
ಬೆಂಕಿ ಬಸವ ಹುಡುಗರು.
ಹಾಯ್ ಮಾಳ್ಗಿ ಬಾಯ್ಸ್. ಆಹಾ, ಡ್ಯಾನ್ಸ್ ಆಡ್ಬೇಕ್ರಿ ನೀವು. ಇಲ್ಲ ಬರ್ತೈತ್ರಿ.
ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಕಲ್ಲಿಕಾಯಿ ನೋಡಿ ಜೀವ ಬೇಡೈತಿ.
ಯಾವಾಗ? ಹಣ್ಣು ಕಾಯಿ ಸೀಗರಣಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದ ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡ್ತೇನೆ, ಅರಸಿನ ಪುಡಿ ಉಪ್ಪು ಹಾಕಿ ಇಡ್ತೇನೆ, ಉಪ್ಪಿನಕಾಯಿ ಹಾಕತೇನೆ, ವರ್ಷ ಪೂರ ತಿಂತೇನೆ ಹುಡುಗಿ.
ಆಹಾ. ಏಯ್, ಕಾಯಿ ನೋಡಿ ಕಲ್ಲ ಹೋಗದ ಹಲ್ಲ ಮುರುಕೋಬ್ಯಾಡ, ಗಿಡದಾಗತ್ತಿ ಮಂಗ್ಯಾನಂಗ ಹುಡುಗ ಮಾಡಬೇಡ, ಹಣ್ಣು ಆಗೋ ತನಕ ಹುಡುಗ್ರ ನೀ ಕೈ ಹಾಕಬ್ಯಾಡ. ಓ ಹಣ್ಣು ಆಗೋ ತನಕ ಮಾವ ಕೈ ಹಾಕಬ್ಯಾಡ. ಅವ್ರು ಡ್ಯಾನ್ಸ್ ಮಾಡ್ತಾರೆ ಹೇಳ್ರಿ ನೀವು.
ಗಿಣಿ ಹಂಗ ಗಿಡದಾಗ ಹತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡ್ಲೇನ.
ಯಾವಾಗ ನೋಡೋದು? ಹೇ, ಸ್ವಲ್ಪ ದಿವಸ ಬಿಟ್ಟ ಬಾರೋ ಹರದ ಕೊಡತೇನ, ಹಾತರಗೆಟ್ಟ ಹುಚ್ಚಾರಂಗ ಮಾಡತೀಯೇನ?
ಬ್ಯಾರೆ ಹುಡುಗ ತಿಂದು ಹೋದರ, ಕಾಯಿ ತಿಂದು ಕೊಟ್ಟ ಬಿಟ್ಟು ಓಡಿ ಹೋದರ.
ಹಾ, ಹುಡುಗ ಹಂಗೇನಿಲ್ಲ, ನಿನಗ ಕೊಡುತ್ತೀನಲ್ಲ, ಚಿಂತಿ ಮಾಡಬೇಡ ಬಿಲ್ಕುಲ್ಲ.
ಹೇ, ನಾಗಿ ನಿನ್ನ ಗಿಡದಾಗಷ್ಟ ಬಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೇಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತೆಗಿತಿ ನಿನ್ನ ಬಾಯಿ?
ನಮ್ಮ ಹುಡುಗರು ಆದ್ರೆ ಆಡ್ರಿ ಹೋಗ್ಲಿ, ನೀವು ಆಡ್ರಲ್ಲ.
ಅಲ್ಲೇ ಸಿಟ್ಟು ಮಾಡಿ ನಾಗಿ ಯಾಕ ತೆಗಿತಿ ನಿನ್ನ ಬಾಯಿ?
ಹೇ, ಕಾಯಿ ನೋಡಿ ಕಲ್ಲ ಹೋಗದ ಹಲ್ಲ ಮುರುಕೋ ಬ್ಯಾಡ, ಗಿಡದಾಗತ್ತಿ ಮಂಗ್ಯಾನಂಗ ಮಾವ ಮಾಡಬೇಡ, ಹಣ್ಣು ಆಗೋ ತನಕ ಹುಡುಗನಿ ಕೈ ಹಾಕಬ್ಯಾಡ. ಹೋ, ಹಣ್ಣು ಆಗೋ ತನಕ ಮಾವ ಕೈ ಹಾಕಬ್ಯಾಡ. ಹೌದಾ ಹುಲಿ?
Okay, thank you.
Thank you, thank you, thank you.
Okay
ನಮ್ಮ ಹುಡುಗರು ಬಾಳ ರೊಚ್ಚಿಗೆದ್ದಾರ ನೋಡ್ರಿ ಇವಾಗ. ಒಂದ್ಸರಿ ಕೂಗುಡಿ ನೋಡು ಮತ್ತೆ ಎನರ್ಜಿ ಎಷ್ಟೈತ್ ಗೊತ್ತ. ಇದಪ್ಪ ನಮ್ಮ ಬಸಾಪುರ ಹುಡುಗರ ಎನರ್ಜಿ ಅಂದ್ರೆ. Thank you, thank you so much.
okay, ಧನ್ಯವಾದ ಹೇಳುತ್ತಾ ಪ್ರೇಕ್ಷಕರೇ, ಮತ್ತೊಂದು ಸುಂದರವಾದ ಗೀತೆಯನ್ನು ಕೇಳೋಣ. ಖ್ಯಾತ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕರಾದಂತ ನಮ್ಮ ಮುತ್ತು ಹಳ್ಯಾಳ್ ಅವರಿಂದ ಒಂದು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ವಾಟಿಕ ಶಾಂಪೂ ಹಚ್ಚಿ ಎಂಬ ಸುಂದರವಾದ ಗೀತೆಯನ್ನು ಕೇಳ್ತಾರೆ.
Hello hello,
ತದನಂತರ ಒಳ್ಳೆಯ.
ನಾವು ಕ್ಲಿನಿಕ್ ಪ್ಲಸ್ ಹಚ್ಚಿವ್ರಿ.